ಇದಂತಹ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಸಹೋದರರಾದಂಥ ಚಂದ್ರಮೌಳಿಯವರೇ ಹಾಗೂ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಹಾಗೂ ಪಟ್ಟಣ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳೇ ಹಾಗೂ ಎಲ್ಲ ಕಾರ್ಯಕರ್ತ ಅಕ್ಕ ತಂಗಿಯರೇ ಹಾಗೂ ಅಣ್ಣ ತಮ್ಮಂದಿರೇ, ನಾವು ನಾವು ನೀವು ಮೊನ್ನೆ ತಿಳಿದ ಹಾಗೆ, ಮೊನ್ನೆ ನೋಡಿದ ಹಾಗೆ ಏನಿವತ್ತು ನಮ್ಮ ವಿಧಾನ ಪರಿಷತ್ನಲ್ಲಿ ಮೊನ್ನೆ ಸ ಸದನ ನಡೀತಾ ಇರಬೇಕಾದ್ರೆ ಏನು ಚರ್ಚೆಯ ವಿಷಯಗಳು ಬಂತು, ಆ ಚರ್ಚೆಯ ವಿಷಯಗಳಲ್ಲಿ ಸಿ ಟಿ ರವಿಯವರು ನಮ್ಮ ಮಾನ್ಯ ಗೌರವಾನ್ವಿತ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅವ್ಯಚ್ಛವಾದಂತಹ ಶಬ್ದವನ್ನು, ನಾವು ವಿಧಾನ ಪರಿಷತ್ ಅಂತ ಹೇಳಿದ್ರೆ ಒಂದು ಹಿರಿಯರ ಹಾಗೂ ವಿಷಯ ವಿಚಾರವಂತ ವೇದಿಕೆ ಅಂತ ಹೇಳಿ ನಾವೆಲ್ಲರೂ ಕೂಡ ತಿಳ್ಕೊಂಡಿದ್ದೀವಿ. ಬುದ್ಧಿವಂತರ ವೇದಿಕೆ. ಅಲ್ಲಿ ವಿಧಾನಸಭೆಯಲ್ಲಿ ಕೂಡ ಚರ್ಚೆಯಾಗಿ ಚರ್ಚೆ ಆಗದೆ ಇರುವಂಥ ಅನೇಕ ವಿಷಯಗಳು ಇಲ್ಲಿ ವಿಶೇಷವಾಗಿ ಚರ್ಚೆ ಆಗುತ್ತೆ ಅಂತ ನಾವೆಲ್ಲರೂ ಕೂಡ ಭಾವಿಸಿದ್ವಿ. ಆದರೆ ಚರ್ಚೆಯ ಸಮಯದಲ್ಲಿ ಸಿ ಟಿ ರವಿಯವರು ನಮ್ಮ ಗೌರವಾನ್ವಿತ ಲಕ್ಷ್ಮೀ ಹೆಬ್ಬಾಳ್ಕರ್, ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಚರ್ಚೆಯ ಮಾತಾಡ್ತಾ ಮಾತಾಡ್ತಾ ಅವರು ಒಂದು ಕೆಟ್ಟ ಪದವನ್ನ, ಪ್ರಾಸ್ಟಿಟ್ಯೂಟ್ ಅಂತ ಹೇಳಿ ಒಂದು ಕೆಟ್ಟ ಶಬ್ದವನ್ನ ಅವರು ಅವರ ಬಾಯಿಂದ ಹೊರಗಾಕ್ತಾರೆ. ಆದ್ರೆ ನಮ್ಮ ದೇಶದಲ್ಲಿ, ನಮ್ಮ ಭೂಮಿಯಲ್ಲಿ ಹೆಣ್ಣು ಮಕ್ಕಳಿಗೆ ಪುರಾಣ ಇತಿಹಾಸ ಕಾಲದಿಂದಲೂ ಕೂಡ, ಪುರಾಣ ಕಾಲದಿಂದಲೂ ಕೂಡ ಹೆಣ್ಣು ಮಕ್ಕಳನ್ನ ಬಹಳ ಗೌರವಯುತವಾಗಿ ನಡೆಸ್ಕೊಳ್ತಾ ಇರ್ತಕ್ಕಂಥದ್ದು. ಒಬ್ಬ ನಮ್ಮ ಭಾರತ ದೇಶ ಅಂತ ಹೇಳಿದ್ರೆ ಭಾರತಾಂಬೆ ಅಂತ ಹೇಳಿ ಹೆಣ್ಣನ್ನು ಪೂಜೆ ಮಾಡಿ ಹೆಣ್ಣನ್ನ ಹೆಸರಿಟ್ಟು ನಾವು ಗೌರವ ಕೊಡುವಂಥದ್ದನ್ನ ನೋಡಿದೀವಿ. ನಾವು ನಿಂತಿರುವಂತ ಭೂಮಿ ತಾಯಿಯನ್ನ ಹೆಣ್ಣಂತ ನೋಡ್ತಾ ಇದ್ದೀವಿ. ಹಾಗೇನೆ ಇಲ್ಲಿ ವಿಶೇಷವಾಗಿ ಹರಿತಾ ಇರ್ತಕ್ಕಂತಹ ಎಲ್ಲ ನದಿಗಳಿಗೂ ಕೂಡ ನಾವು ಹೆಣ್ಣಿನ ಹೆಸರನ್ನ ಇಟ್ಟು ಪೂಜನೀಯ ಭಾವದಿಂದ ನೋಡ್ತಾ ಇದ್ದೀವಿ. ಪ್ರಕೃತಿಯನ್ನ ಹೆಣ್ಣಂತ ಕರಿತಾ ಇದ್ದಾರೆ. ಇಂತಹ ಒಂದು ನಾವು ಸ್ಥಿತಿನಲ್ಲಿ, ಇಂತಹ ಒಂದು ಆ ಭೂಮಿನಲ್ಲಿ ಹುಟ್ಟಿದಂತಹ ಇವರುಗಳು ಒಂದು ಹೆಣ್ಣಿನ ಬಗ್ಗೆ ಒಂದು ಅವ್ಯಾಚವಾದ ಶಬ್ದವನ್ನು ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವರ ತಾಯಿ ಇಲ್ಲದೆ ಅವ್ರು ಹುಟ್ಟಿದ್ರ ಅಂತ ಹೇಳಿ ನನಗೆ ಅನುಮಾನ ಬರ್ತಾ ಇದೆ. ಯಾಕಂದ್ರೆ ಅವರ ತಾಯಿ ಜೊತೆಗೆ ಹುಟ್ಟಿದ್ದಾರೆ, ಅಕ್ಕ ತಂಗಿಯರ ಜೊತೆಗೆ ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ, ಎಲ್ಲರೂ ಇದ್ದಾಗ ಒಬ್ಬ ಹೆಣ್ಣು ಮಗಳಿಗೆ ಈ ತರದ ಒಂದು ತುಂಬಿದ ಸಭೆಯಲ್ಲಿ ಅವಮಾನ ಮಾಡಿದಂತ ರೀತಿನಲ್ಲಿ ನಾನು ಹೇಳಿದ್ರೆ ಅವರ ಮಾತಿಗೆ ನನ್ನ ಧಿಕ್ಕಾರವಿರುತ್ತೆ. ಯಾಕಂದ್ರೆ ಒಂದು ತುಂಬಿದ ಸಭೆನ ನಾವು ಹಿಂದೆ ಪುರಾಣ ಇತಿಹಾಸಗಳ ಕಾಲಗಳಿಂದಲೂ ನೋಡ್ತಾ ಇದ್ದೀವಿ. ಹೆಣ್ಣು ಮಕ್ಕಳನ್ನ ಅವಮಾನ ಮಾಡಿದಂತಹ ಮಹಾರಾಜರುಗಳೇ ಮಣ್ಣಲ್ಲಿ ಮಣ್ಣಾಗಿ ಹೋದ್ರು. ನಾವು ನೋಡ್ತಾ ಇದ್ವಿ ಮಹಾಭಾರತದಲ್ಲಿ ದ್ರೌಪದಿಯನ್ನ ತುಂಬಿದ ಸಭೆಯಲ್ಲಿ ಅವಮಾನ ಮಾಡಿದಂತಹ ಕೌರವರ ವಂಶವೇ ನಿರ್ವಂಶವಾಗೋಯ್ತು. ಹಾಗೇನೆ ಬಬ್ರುವಾಹನನ ತಂದೆ ತನ್ನ ಬಬ್ರುವಾಹನ ತಾಯಿಗೆ ಜಾರಣಿ ಅಂತ ಹೇಳಿ ಜರಿದದಕ್ಕೆ ಬಬ್ರುವಾಹನನಿಂದಲೇ ಅವನ ತಂದೆಯ ಹತ್ಯೆ ಆಯಿತು. ಇಂತಹ ಸಾಕಷ್ಟು ನಿದರ್ಶನಗಳು, ಉದಾಹರಣೆಗಳು ನಮ್ಮ ಕಣ್ಣು ಮುಂದಿದೆ. ಇಂತಹ ಭೂಮಿನಲ್ಲಿ ಹುಟ್ಟಿದಂತಹ, ಇಂತಹ ಸಂಸ್ಕೃತಿನಲ್ಲಿ ಬೆಳೆದಂಥವರಿಗೆ ಇವರು ತುಂಬಾ ಒಳ್ಳೆಯ ಇಂಥ ಬಾಯಲ್ಲೊಂದು ಬಗ್ಲಲ್ಲೊಂದು ಅಂತ ಹೇಳಿ ಹಿಂದಿನವ್ರ ಗಾದೆ ಇದೆ. ಬಾಯಿನಲ್ಲಿ ರಾಮನಾಮ ಸ್ಮರಣೆ ಮಾಡ್ತೀವಿ ನಾವು, ರಾಮ ಕೀಳಾಗಿ ಮಾತಾಡ್ತಿದ್ದಾರೆ ಅಂತ ಹೇಳಿ ತುಂಬಿದ ಸಭೆಗಳಲ್ಲಿ, ಅಂದ್ರೆ ಅವರ ನಡವಳಿಕೆ ನಮ್ಮ ಮನೆಗೆ ಮೊನ್ನೆ ಗೊತ್ತಾಯ್ತು. ಅವರು ಬಾಯಲ್ಲೊಂದು ಮಾತಾಡ್ತಾರೆ, ಎದುರುಗಡೆ ಬೇರೆ ತರನೇ ಇದ್ದಾರೆ ಅನ್ನುವಂಥದ್ದ ನಡವಳಿಕೆ ನಮಗೆ ಮೊನ್ನೆ ಸದನದಲ್ಲಿ ಆ ತುಂಬಿದ ಸಭೆಯಲ್ಲಿ ಒಂದು ಹೆಣ್ಣುಮಗಳನ್ನ ಅವಮಾನ ಮಾಡಿದಂಥದ್ದು, ಆ ಕೆಟ್ಟ ಪದವನ್ನ ಬಳಕೆ ಮಾಡುವಾಗ ಅವರ ತಾಯಿಯ ನೆನಪು ಅವ್ರಿಗೆ ಆಗ್ಲಿಲ್ವಾ ಅನ್ನುವಂಥದ್ದು ನಮಗೆ ಇನ್ನೂ ಕೂಡ ಕಾಡ್ತಾ ಇರುವಂತ ಪ್ರಶ್ನೆ. ಹಾಗಾಗಿ ಅವರದೇ ಪಕ್ಷದ ಪಕ್ಷದ ಒಬ್ಬ ಧೀಮಂತ ನಾಯಕ, ನಮಗೆ ಹಿಂದೆ ಮಾಜಿ ಪ್ರಧಾನಿಗಳಾದಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರು, ಅವರು ನಮ್ಮ ಹಿಂದೆ ನಮ್ಮ ಪ್ರಧಾನಿಯಾದಂತಹ ಇಂದಿರಾ ಗಾಂಧಿಯವರನ್ನ ದುರ್ಗಿಗೆ ಹೋಲಿಸಿದ್ರು. ದುರ್ಗಾ ಶಕ್ತಿ, ಒಬ್ಬ ಹೆಣ್ಣು ಯಾವ್ದನ್ನಾದ್ರೂ ಮಾಡ್ತಾಳೆ, ದುರ್ಗಿಯವಳು, ಶಕ್ತಿಯವಳು ಅಂತ ಹೇಳಿ ಅವಳನ್ನ ಹೋಲಿಸಿ ಮಾತನಾಡಿದಂತಹ ವಾಜಪೇಯಿಯವರಂತಹ ಪಕ್ಷದಲ್ಲಿ ಇದ್ದಂತಹ ಉದ್ದ ಇದ್ದಂತಹ ಸಿ ಟಿ ರವಿಯವರು ಅವರ ಸ ಒಂದು ಸಂಸ್ಕೃತಿಯನ್ನು ಕೂಡ ಕಲೀಲಿಲ್ಲ. ಇಂತಹ ಒಂದು ಮಹಾನ್ ನಾಯಕ, ಹಾಗೇನೆ ಅವರು ತುಂಬಾ ತುಂಬಾ ಅನುಭವವುಳ್ಳ ರಾಜಕಾರಣಿ. ಆದ್ರೆ ಇಂತಹ ಸಭೆಗಳಲ್ಲಿ ಇಂತಹ ಮಾತನ್ನಾಡಿರುವಂತದ್ದು ನಾವೆಲ್ಲ ಮಹಿಳೆಯರ ಪರವಾಗಿ HOSANAGARA ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ಮಹಿಳೆಯರು ಕೂಡ ಅವರಿಗೆ ಧಿಕ್ಕಾರವನ್ನ ಕೂಗ್ತಾ ಇದ್ದೇವೆ. ಹಾಗೇನೆ ಮೊನ್ನೆ ನಡೆದಂತಹ ಸಂಸತ್ ಸದನದಲ್ಲೂ ಕೂಡ ಬಾಬಾರಾವ್ ಅಂಬೇಡ್ಕರ್ ಅವರ ಬರೆದಂತಹ ಆ ಏನು ಸಂವಿಧಾನ ನಮಗೆ ಧರ್ಮ ಗ್ರಂಥ, ನಮಗೆ ದೇವರಿಗಿಂತಲೂ ಬಾಬಾರಾವ್ ಅಂಬೇಡ್ಕರ್ ಅವರೇ ನಮಗೆ ನಿಜವಾಗ್ಲೂ ದೇವರು. ಯಾಕಂದ್ರೆ ಅವರು ಮಾಡಿದಂತಹ ಸಂವಿಧಾನದಿಂದಾಗ್ಲಿ ಇವತ್ತು ಇಡೀ ವಿಶ್ವವೇ ನಮ್ಮ ಭಾರತದ ಕಡೆ ತಿರುಗಿ ನೋಡ್ತಾ ಇದೆ ಅಂತ ಹೇಳಿದ್ರೆ ಆ ಸಂವಿಧಾನದಿಂದ ಮಾತ್ರ ಸಾಧ್ಯ. ಯಾಕಂದ್ರೆ ನಾವೆಲ್ಲರೂ ಕೂಡ ಇವತ್ತು ಮಹಿಳೆಯರು ಪಟ್ಟಣ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ಕಡೆ ನಮ್ಮ ಸ್ಥಾನಮಾನಗಳನ್ನ ಒಳ್ಳೊಳ್ಳೆ ಹುದ್ದೆಯಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ಬಾಬಾರಾವ್ ಅಂಬೇಡ್ಕರ್ ಅವರು ನೀಡ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದಂತಹ ಸಂವಿಧಾನವೇ ಕಾರಣ. ಆ ರೀತಿಯಾಗಿ ನಾವೆಲ್ಲರೂ ಕೂಡ ಇದ್ದೀವಿ. ನಿಜವಾಗ್ಲೂ ದೇವ್ರು ನಮಗೆ ಅವರೇ. ಯಾಕಂದ್ರೆ ಅವ್ರು ಹೇಳಿದ್ರು, ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಫ್ಯಾಷನ್ ಆಗಿ ಹೇಳ್ತಾ ಇದ್ದೀರಿ, ಆದ್ರೆ ಅದೇ ಅಂಬೇಡ್ಕರ್ ಅನ್ನ ಬದಲು ದೇವ್ರ ನಾಮ ಸ್ಮರಣೆ ಮಾಡಿದ್ರೆ ನಿಮಗೆ ಸ್ವರ್ಗ ಸಿಗ್ತಾ ಇತ್ತೇನೋ ಅಂತ ಹೇಳಿ ನಿಜವಾಗ್ಲೂ ನಮಗೆ ಸ್ವರ್ಗವನ್ನ ಭೂಮಿನಲ್ಲೇ ಕಲ್ಪಿಸ್ಕೊಟ್ಟಿರುವಂತವ್ರು ಬಾಬಾರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಿಜವಾಗ್ಲೂ ಅಂತಹ ಮಹಾನ್ ವ್ಯಕ್ತಿಗಳಿಗೂ ಕೂಡ ಅವಹೇಳನವಾಗಿ ಮಾತನಾಡಿರುವಂತದ್ದು ನಾವು ನಾವೆಲ್ಲರೂ ಕೂಡ ಸಾಮ ನಾಗರಿಕ ಸಮಾಜ ಇರ್ಬೋದು, ಮಹಿಳಾ ಸಮಾಜವನ್ನು ತಲೆ ತಗ್ಗಿಸುವಂತ ಕೆಲಸವನ್ನ ಇವತ್ತು ಬಿಜೆಪಿ ಪಕ್ಷದ ಸಂಸತ್ ಸದನದಲ್ಲೂ ಮಾತನಾಡಿದ್ದಾರೆ, ಹಾಗೇನೆ ಇಲ್ಲೂ ಕೂಡ ವಿಧಾನ ಪರಿಷತ್ನಲ್ಲೂ ಮಾತನಾಡಿದ್ದಾರೆ. ನಮಗೆ ಸುವರ್ಣ ಸೌಧ ಅನ್ನುವಂಥದ್ದು ದೇವಸ್ಥಾನ ಇದ್ದಂತೆ. ಇಂತಹ ಒಂದು ಕೆಟ್ಟ ಪದಗಳನ್ನ ಮಾತನಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ನೀವೇ ತಿಳ್ಕೋಬೇಕು. ಅಂತಹ ಒಬ್ಬ ವ್ಯಕ್ತಿಯನ್ನ ನೀವು ಅವ್ರನ್ನ ಬಂದ ಕೂಡಲೇ ಅವರಿಗೆ ಹಾರ ತುರಾಯಿ ಹಾಕಿ ಸನ್ಮಾನ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ನೀವು ಚಿಕ್ಕಮಂಗ್ಳೂರನ್ನ ನಾವು ಬಂದ್ ಮಾಡ್ತೇವೆ, ಬಂದ್ಗೆ ಕರೆ ಕೊಡ್ತೇವೆ ಅಂತ ಹೇಳ್ತಾ ಇದ್ದೀರಾ, ಇದು ಎಷ್ಟು ಮಟ್ಟಿಗೆ ಸರಿ?
ಮಹಿಳೆಯರಾಗಿ ಮಕ್ಕ ಹೆಣ್ಣು ಮಕ್ಕಳು ಇಲ್ದೇನೆ ಯಾವುದೂ ಕೂಡ ಇಲ್ಲ. ಪ್ರಕೃತಿ ಒಂದು ಹೆಣ್ಣು, ಆ ಹೆಣ್ಣಿಗೆ ನೀವು ಅವಮಾನ ಮಾಡಿದಿರಿ. ನಮ್ಮ ಸಮಾಜದಲ್ಲಿ ಹಿಂದೆ ಪುರಾಣ ಕಾಲದಲ್ಲಿ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ ಹೇಳಿ, ಅಂದ್ರೆ ಎಲ್ಲಿ ಹೆಣ್ಣು ಮಕ್ಕಳನ್ನ ಪೂಜನೀಯ ಭಾವನೆಯಿಂದ ನೋಡ್ತಾರೋ, ಎಲ್ಲಿ ಗೌರವದಿಂದ ನೋಡ್ತಾರೋ ಅಲ್ಲಿ ದೇವಸ್ಥಾನ, ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅಂತ ಹೇಳಿ ಪುರಾಣದಲ್ಲಿ ಒಂದು ಉಕ್ತಿ ಇದೆ. ನಾವು ಹಿಂದಿನಿಂದಲೂ ಕೂಡ ಮಹಿಳೆಯರಿಗೆ ಪುರಾಣ ಕಾಲದಿಂದಲೂ ಒಂದು ದೇವ ದೇವಿ ದೇವಿಯ ಸ್ಥಾನವನ್ನು ಕೊಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಅಂತ ಹೆಣ್ಣು ಮಕ್ಕಳನ್ನ ನೀವು ಗೌರವ ಕೊಡೋದಕ್ಕೆ ಬರೋದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿರೋ ನಿಮ್ಮ ಹೆಣ್ಣು ಮಕ್ಕಳನ್ನ ಯಾವ ರೀತಿ ನಡೆಸ್ಕೊಳ್ತಿದ್ದೀರಾ ಅನ್ನುವಂಥದ್ದು ಕೂಡ ನಮಗೆ ಅನುಮಾನ ಬರ್ತಾ ಇದೆ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಧಿಕ್ಕಾರ ಇದೆ. ಬಿಜೆಪಿ ಪಕ್ಷದ ನಿಮ್ಮ ಸದಸ್ಯತ್ವಕ್ಕೆ ನೀವು ತಕ್ಷಣ ಅವರು ರಾಜೀನಾಮೆಯನ್ನು ಕೊಡಬೇಕು, ಹಾಗೇನೆ ವಿರ ವಿಧಾನ ಪರಿಷತ್ ಸದಸ್ಯತ್ವದಿಂದ ಕೂಡ ರದ್ದು ಮಾಡಬೇಕು ಅಂತ ಕೇಳ್ಕೊಳ್ತಾ, ನಮ್ಮ ಮಾನ್ಯ ಗೃಹ ಮಂತ್ರಿ ಅಮಿತ್ ಶಾ ಅವರು ಕೂಡ ಎಲ್ಲ ದೇಶದ ಜನತೆಗೆ ನೀವು ಕ್ಷಮೆಯನ್ನ ಯಾಚನೆ ಮಾಡಬೇಕು ಅಂತ ಈ ಮೂಲಕ ನಾವು HOSANAGARA ತಾಲೂಕು ಬ್ಲಾಕ್ ಕಾಂಗ್ರೆಸ್ನ ಪರವಾಗಿ ನಿಮ್ಮಲ್ಲಿ ನಾವು ನಿಮ್ಮನ್ನು ಆಗ್ರಹಿಸ್ತಾ ಇದ್ದೇವೆ, ಖಂಡಿಸ್ತಾ ಇದ್ದೇವೆ. ಖಂಡಿತವಾಗ್ಲೂ ಇದಕ್ಕೆ ನಮ್ಮ ಎಲ್ಲ ಮಹಿಳೆಯರ ಪರವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಿದ್ದೇವೆ. ನಿಮ್ಮ ನನ್ನ ಇದು ತಕ್ಷಣಕ್ಕೆ ನಾವೆಲ್ಲರೂ ಕೂಡ ಇವತ್ತು ಸೇರಿರುವಂಥದ್ದು. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ನನ್ನೆಲ್ಲ ಅಕ್ಕ ತಂಗಿಂದರು ಅಣ್ಣ ತಮ್ಮಂದಿರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.